ಎಲ್ಲರಿಗೂ ನಮಸ್ಕಾರ. ನಾನು ಛಾಯಾ ಕುಲಕರ್ಣಿ ಅಥವಾ ವಿಭಾ ಪುರೋಹಿತ್, ಎಂ.ಎ. ದ್ವಿತೀಯ ವರ್ಷದ ವಿದ್ಯಾರ್ಥಿ. ನನ್ನ ಮೊದಲ ಸಂಪ್ರಬಂಧದ ಸಾರಲೇಖವನ್ನು ಪ್ರಸ್ತುತಪಡಿಸುತ್ತಿದ್ದೇನೆ. ಮೊದಲ ಸಂಪ್ರಬಂಧ ಗೋಕಾಕರ ನಾಟಕಗಳು ಒಂದು ಅಧ್ಯಯನ. ಮುಂಬೈ ವಿಶ್ವವಿದ್ಯಾಲಯ ಕನ್ನಡ ವಿಭಾಗದ ಮುಖ್ಯಸ್ಥರು ಹಾಗೂ ವಿದ್ಯಾಗುರುಗಳು ಆದ ಡಾಕ್ಟರ್ GN Upadhyaya ಅವರ ಮಾರ್ಗದರ್ಶನದಲ್ಲಿ ಈ ಸಂಪ್ರಬಂಧವನ್ನು ಸಿದ್ಧಪಡಿಸಲಾಗಿದೆ. ಅಧ್ಯಯನದ ಅನುಕೂಲತೆಗಾಗಿ 8 ಅಧ್ಯಾಯಗಳನ್ನು ಮಾಡಲಾಗಿದೆ. ಅಧ್ಯಾಯ 1 ಅಧ್ಯಯನದ ಉದ್ದೇಶ, ವ್ಯಾಪ್ತಿ ಮತ್ತು ಆಕರಗಳು. ಅಧ್ಯಾಯ 2 ಕನ್ನಡ ನಾಟಕಗಳು ಬೆಳೆದು ಬಂದ ಬಗೆ. ಅಧ್ಯಾಯ 3 ಗೋಕಾಕರ ಬದುಕು ಬರಹ. ಅಧ್ಯಾಯ 4 ನಾಟಕಕಾರರಾಗಿ ಗೋಕಾಕರು. ಇಲ್ಲಿ ಕನ್ನಡದ 4 ನಾಟಕಗಳು ಹಾಗೂ ಇಂಗ್ಲಿಷ್ನ 3 ನಾಟಕಗಳ ವಿಶ್ಲೇಷಣೆ ಮಾಡಲಾಗುವುದು. ಅಧ್ಯಾಯ 5 ಅನನ್ಯತೆ, ಅಧ್ಯಾಯ 6 ಸಮಾರೋಪ, ಅಧ್ಯಾಯ 7 ಅನುಬಂಧ, ಅಧ್ಯಾಯ 8 ವಾಂಗ್ಮಯ ಸೂಚಿ. ಅಧ್ಯಾಯ 1 ಅಧ್ಯಯನದ ಉದ್ದೇಶ. ಆಧುನಿಕ ಕನ್ನಡ ಸಾಹಿತ್ಯದ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯವನ್ನು ಬಹುಮುಖಿಯಾಗಿ ಸಂಪದ್ಭರಿತಗೊಳಿಸಿದ ಹಲವಾರು ಖ್ಯಾತನಾಮ ಸಾಹಿತಿಗಳಲ್ಲಿ ವಿನಾಯಕ ಕೃಷ್ಣ ಗೋಕಾಕರು ಒಬ್ಬರು. ವಿನಾಯಕ ಕೃಷ್ಣ ಗೋಕಾಕರು ತಮ್ಮ ವಿಶಿಷ್ಟ ಪ್ರತಿಭೆ, ಸೃಜನಶೀಲತೆ ಹಾಗೂ ಪ್ರಯೋಗಶೀಲತೆಯಿಂದ ಕನ್ನಡ ಹಾಗೂ ಇಂಗ್ಲಿಷ್ ಸಾಹಿತ್ಯ ಕ್ಷೇತ್ರದಲ್ಲಿ ದೇದೀಪ್ಯಮಾನವಾಗಿ ಬೆಳಗಿದವರು. ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಕನ್ನಡದ ಹಿರಿಮೆಯನ್ನು ಎತ್ತಿ ಹಿಡಿದವರು. ಸಮರ್ಥ ಆಡಳಿತಗಾರರಾಗಿ, ಶ್ರೇಷ್ಠ ಅಧ್ಯಾಪಕರಾಗಿ, ಅದ್ಭುತ ವಾಗ್ಮಿಗಳಾಗಿ ಅಪಾರ ಶಿಷ್ಯ ಸಂಪತ್ತನ್ನು ಗಳಿಸಿದವರು. ಕರ್ನಾಟಕ ಸರ್ಕಾರದ ಭಾಷಾ ಆಯೋಗದ ಅಧ್ಯಕ್ಷರಾಗಿ ಕನ್ನಡ ಶಿಕ್ಷಣ ಕ್ರಮದಲ್ಲಿ ಮಾತೃಭಾಷೆಯ ಸ್ಥಾನಮಾನವನ್ನು ನಿರ್ದೇಶಿಸಿದವರು. ಹೀಗೆ ಬಹುಮುಖಿ ಪ್ರತಿಭೆಯುಳ್ಳ, ಸಾಮರ್ಥ್ಯವುಳ್ಳ ಗೋಕಾಕರು ಕನ್ನಡವನ್ನು, ಕರ್ನಾಟಕವನ್ನು, ಭಾರತವನ್ನು ಉನ್ನತ ಸ್ಥಾನಕ್ಕೆ ಕೊಂಡೊಯ್ದವರು. ಗೋಕಾಕರು ಸಾಹಿತ್ಯ ರಚನೆಯನ್ನು ಒಂದು ಕಾಯಕದಂತೆ ಬದುಕಿನುದ್ದಕ್ಕೂ ನಡೆಸಿಕೊಂಡು ಬಂದವರು. ಹಾಗಾಗಿ ಅವರ ಬರಹದ ವ್ಯಾಪ್ತಿ ವಿಶಾಲವಾದುದು. ಕನ್ನಡದಲ್ಲಿ 20 ಕವನ ಸಂಗ್ರಹಗಳು, 12 ವಿಮರ್ಶಾಕೃತಿಗಳು, ಒಂದು ಬೃಹತ್ ಕಾದಂಬರಿ, ಒಂದು ಮಹಾಕಾವ್ಯ, 3 ಪ್ರವಾಸ ಕಥನಗಳು, 4 ನಾಟಕಗಳು, ಪ್ರಬಂಧಗಳು, ಸಂಪಾದಿತ ಕೃತಿಗಳು ಹಾಗೂ ಇತರೆ ಗದ್ಯ ಬರಹಗಳನ್ನು ರಚಿಸಿದ್ದಾರೆ. ಇದೇ ರೀತಿ ಆಂಗ್ಲ ಭಾಷೆಯಲ್ಲಿಯೂ ಕೂಡ ಸಾಹಿತ್ಯ ಕೃಷಿಯನ್ನು ಮಾಡಿದ್ದಾರೆ. ಇಂತಹ ಸಾಗರ ಸದೃಶವಾದ ಸಾಹಿತ್ಯ ವೈಶಾಲ್ಯವು ಯಾರನ್ನೂ ದಂಗುಬಡಿಸುವಂತಹದ್ದು. ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಗೋಕಾಕರನ್ನು ಶ್ರೇಷ್ಠ ಕವಿಯಾಗಿ, ಸರ್ವಶ್ರೇಷ್ಠ ವಿಮರ್ಶಕರಾಗಿ, ಅದ್ಭುತ ಕಾದಂಬರಿಕಾರರಾಗಿ ಹಾಗೂ ಒಬ್ಬ ಸಮರ್ಥ ಪ್ರವಾಸ ಸಾಹಿತಿಯಾಗಿ ಗುರುತಿಸುತ್ತಾರೆ. ಆದರೆ ಮಹತ್ವದ ನಾಟಕಕಾರರಾಗಿ ಪರಿಗಣಿಸುವುದಿಲ್ಲ. ನಾಟಕಗಳ ಕುರಿತು ಪ್ರಸ್ತಾಪವಾಗುವಾಗ ಗೋಕಾಕರ ನಾಟಕಗಳು ಚರ್ಚೆಯಾಗುವುದಿಲ್ಲ. ಆಧುನಿಕ ಕನ್ನಡ ನಾಟಕ ಪರಂಪರೆ ಗೋಕಾಕರ ನಾಟಕಗಳನ್ನು ಮರು ಅಧ್ಯಯನಕ್ಕೆ ಒಳಪಡಿಸಿ ಈ ನಿಟ್ಟಿನಲ್ಲಿ ಅವಲೋಕಿಸುವುದು ಅಗತ್ಯ ಎಂದು ಮನಗಂಡು ಪ್ರಸ್ತುತ ಸಂಪ್ರಬಂಧದಲ್ಲಿ ಈ ಅಧ್ಯಯನವನ್ನು ಕೈಗೊಳ್ಳಲಾಗಿದೆ. ಗೋಕಾಕರ ಸಾಹಿತ್ಯ ತುಸು ಸಂಕೀರ್ಣವಾದುದು ಎಂದು ಬಹುತೇಕರು ಅಭಿಪ್ರಾಯಪಡುತ್ತಾರೆ. ಕುವೆಂಪು, ಬೇಂದ್ರೆ, ಕಾರಂತರ ಸಾಹಿತ್ಯದ ಕುರಿತಾಗಿ ಅಧ್ಯಯನಗಳು ನಡೆದಷ್ಟು ಗೋಕಾಕರ ಸಾಹಿತ್ಯದ ಕುರಿತಾಗಿ ಅಧ್ಯಯನಗಳು ನಡೆದಿಲ್ಲ ಎಂಬುದು ಅಷ್ಟೇ ಸತ್ಯವಾದ ಮಾತು. ಗೋಕಾಕರು ತಮ್ಮ ಗಂಭೀರ ಸಾಹಿತ್ಯಕ್ಕೆ ಪ್ರವೇಶ ಪಡೆಯುವ ಮೊದಲು ಕಾವ್ಯ ಮತ್ತು ನಾಟಕಗಳನ್ನು ಬರೆದಿದ್ದರು. ಕಾಲೇಜು ವಿದ್ಯಾರ್ಥಿಗಳಿಗಾಗಿ ಬರೆದ ಈ ನಾಟಕಗಳು ಅತ್ಯಂತ ಸರಳವಾದ, ಸಹಜವಾದ ಭಾಷೆಯಲ್ಲಿದೆ. ಸಂಭಾಷಣೆಗಳು ಪ್ರಾದೇಶಿಕ ಸೊಗಡಿನಿಂದ ತುಂಬಿಕೊಂಡು ಎಲ್ಲಿಯೂ ಕ್ಲಿಷ್ಟವೆನಿಸದ ಹಾಗೆ ಸುಲಭವಾಗಿ ಓದುಗರನ್ನು ಸೆಳೆಯುವಂತಹ ಶೈಲಿಯಲ್ಲಿದೆ. ಹಾಗಾಗಿ ಗೋಕಾಕರ ನಾಟಕಗಳನ್ನು ಎಲ್ಲರೂ ಓದಿ ಆನಂದಿಸಬಹುದು ಎನ್ನುವ ನಿಟ್ಟಿನಲ್ಲಿಯೂ ಕೂಡ ಈ ಅಧ್ಯಯನವನ್ನು ಕೈಗೆತ್ತಿಕೊಳ್ಳಲಾಗಿದೆ. ವ್ಯಾಪ್ತಿ: ಪ್ರತಿ ಅಧ್ಯಾಯದಲ್ಲಿ ವಿವೇಚಿಸಲಾಗಿರುವ ಮುಖ್ಯ ಅಂಶಗಳ ವಿವರವನ್ನು ನೀಡಲಾಗಿದೆ. ಆಕರಗಳು: ಪ್ರಾತಿನಿಧಿಕವಾಗಿ 1947ರಲ್ಲಿ ಪ್ರಕಟಗೊಂಡ ಗೋಕಾಕರ ನಾಟಕಗಳು ಪುಸ್ತಕವನ್ನು ಪ್ರಾತಿನಿಧಿಕ ಆಕರವನ್ನಾಗಿ ಇಟ್ಟುಕೊಳ್ಳಲಾಗಿದೆ. ಅಪ್ರಕಟಿತ ಇಂಗ್ಲಿಷ್ ನಾಟಕಗಳ ಆಕರವನ್ನು ಅನಿಲ್ ಗೋಕಾಕರು ಒದಗಿಸಿದ್ದಾರೆ. ಇತರೆ ಆನುಷಂಗಿಕ ಆಕರಗಳನ್ನು ಕೂಡ ಬಳಸಲಾಗಿದೆ. ಅಧ್ಯಾಯ 2.
ಕನ್ನಡ ನಾಟಕಗಳು ಬೆಳೆದು ಬಂದ ಬಗೆ. ಈ ಅಧ್ಯಾಯದಲ್ಲಿ ನಾಟಕಗಳ ಹುಟ್ಟು, ನಾಟಕಗಳ ಅನುವಾದ, ಕನ್ನಡ ನಾಟಕಗಳು ಬೆಳೆದು ಬಂದ ಬಗೆಯನ್ನು ಚರ್ಚಿಸಲಾಗಿದೆ. ಕನ್ನಡ ನಾಡಿನ ಜನತೆಗೆ ಪ್ರಾಚೀನ ಕಾಲದಿಂದಲೂ ಪರಿಚಿತವಿರುವ ಯಕ್ಷಗಾನ, ಸಣ್ಣಾಟ, ಬಯಲಾಟ, ಶ್ರೀಕೃಷ್ಣ ಪಾರಿಜಾತ ಮೊದಲಾದ ಕಲೆಗಳು ನಾಟಕಗಳ ಮೊದಲ ಕಿರುರೂಪಗಳೆಂದು ಮರೆಯುವಂತಿಲ್ಲ. ಕನ್ನಡ ನಾಟಕಗಳ ಬೆಳವಣಿಗೆ ಕುರಿತು ಮಾತನಾಡುವಾಗ ಮುಂಬೈ ಕನ್ನಡಿಗರಾದ ಕರ್ಕಿ ವೆಂಕಟರಮಣ ಶಾಸ್ತ್ರಿ ಸೂರಿಯವರ ಸಾಧನೆಯನ್ನೂ ಕೂಡ ಮರೆಯುವ ಹಾಗಿಲ್ಲ. ಕನ್ನಡದ ಮೊಟ್ಟ ಮೊದಲ ಸ್ವತಂತ್ರ ಸಾಮಾಜಿಕ ನಾಟಕ ಇಗ್ಗಪ್ಪ ಹೆಗ್ಗಡೆ ವಿವಾಹ ಪ್ರಹಸನವು ಅಥವಾ ಕನ್ಯಾ ವಿಕ್ರಯದ ಪರಿಣಾಮವು 1887ರಲ್ಲಿ ಮುಂಬೈಯಲ್ಲಿ ಪ್ರಕಟಗೊಂಡಿತ್ತು. ಅಧ್ಯಾಯ 3, ಗೋಕಾಕರ ಬದುಕು ಬರಹ. ಈ ಅಧ್ಯಾಯದಲ್ಲಿ ಗೋಕಾಕರ ಮನೆತನದ ಹಿನ್ನೆಲೆ, ಸವಣೂರಿನ ಬಾಲ್ಯ, ಶಿಕ್ಷಣ, ವೃತ್ತಿಜೀವನ ಹಾಗೂ ವೈವಾಹಿಕ ಜೀವನದ ಕುರಿತಾಗಿ ತಿಳಿಸಲಾಗಿದೆ. ಸಾಹಿತ್ಯ ಸಾಧನೆಯಲ್ಲಷ್ಟೇ ಅಲ್ಲದೆ ವೃತ್ತಿ ಜೀವನದಲ್ಲಿಯೂ ಗೋಕಾಕರು ಸಾಧಿಸಿದ ವಿಕ್ರಮಗಳ ಬಗೆಗೆ ವಿವರಣೆಯನ್ನು ನೀಡಲಾಗಿದೆ. ಅಧ್ಯಾಯ 4, ನಾಟಕಕಾರರಾಗಿ ಗೋಕಾಕರು. ಇಲ್ಲಿ ಗೋಕಾಕರ ನಾಟಕಗಳ ಸಮೀಕ್ಷೆ ಮತ್ತು ವಿಶ್ಲೇಷಣೆ ಮಾಡಲಾಗಿದೆ. ಕನ್ನಡದ 4 ನಾಟಕಗಳು ಮುನಿದಮಾರಿ, ಜನನಾಯಕ, ವಿಮರ್ಶಕ ವೈದ್ಯ, ಯುಗಾಂತರ ಈ ನಾಟಕಗಳನ್ನು ವಿಶ್ಲೇಷಣೆ ಮಾಡಲಾಗಿದೆ. ಇಂಗ್ಲಿಶಿನ 3 ನಾಟಕಗಳು the dream of life, the goddess speaks, the garden of life, ಅಮಾನುಷ ಮತ್ತು ಮಾನವ ಪೂರ್ವ ಕನಸು ವಿಷನ್. ಗೋಕಾಕರು ಈ ನಾಟಕವನ್ನು ಜಿ.ವಿ. ಜೋಶಿ ಅವರೊಡನೆ ಮಾಡಿದ ಜಂಟಿ ರಚನೆಯಾಗಿದೆ. ಇಲ್ಲಿ ಪ್ರತಿಯೊಂದು ನಾಟಕದ ಪೀಠಿಕೆ, ಉದ್ದೇಶ, ನಾಟಕದ ಹೂರಣ, ವಿಶ್ಲೇಷಣೆ, ರಚನೆಯಾದ ಕಾಲಘಟ್ಟ, ಭಾಷಾ ಶೈಲಿ, ಸಂಭಾಷಣೆ, ಕಥನಕ್ರಮ ಇವುಗಳ ಬಗೆಗೆ ಕೂಲಂಕುಷವಾಗಿ ವಿಶ್ಲೇಷಿಸಲಾಗಿದೆ. ನಾಟಕದ ಪ್ರಸ್ತುತತೆ ಹಾಗೂ ವೈಶಿಷ್ಟ್ಯವನ್ನು ಗುರುತಿಸಲಾಗಿದೆ. ರಂಗಸಜ್ಜಿಕೆ ಎನ್ನುವ ಉಪಶೀರ್ಷಿಕೆಯಡಿಯಲ್ಲಿ ಗೋಕಾಕರಿಗೆ ನಾಟಕ ರಚನೆಗೆ ಪ್ರೇರಣೆ ನೀಡಿದ ಅಂಶಗಳನ್ನು ನೀಡಲಾಗಿದೆ. ಇತರ ಸಾಹಿತ್ಯದಲ್ಲಿ ನಾಟಕೀಯ ಅಂಶಗಳು ಎನ್ನುವ ಉಪಶೀರ್ಷಿಕೆಯಡಿಯಲ್ಲಿ ದ್ಯಾವಾ ಪೃಥಿವಿ ಖಂಡಕಾವ್ಯದಲ್ಲಿ ಬರುವಂತಹ ನಾಟಕೀಯ ಅಂಶಗಳನ್ನು, ಭಾರತ ಸಿಂಧು ರಶ್ಮಿ ಮಹಾಕಾವ್ಯದಲ್ಲಿ ಬರುವಂತಹ ನಾಟಕೀಯ ಅಂಶಗಳನ್ನು ಹಾಗೂ ಸಮರಸವೇ ಜೀವನ ಕಾದಂಬರಿಯಲ್ಲಿ ಬರುವಂತಹ ನಾಟಕೀಯ ಅಂಶಗಳನ್ನು ಗುರುತಿಸಲಾಗಿದೆ.
ಅಧ್ಯಾಯ 5, ಅನನ್ಯತೆ. ಗೋಕಾಕರು ನವ್ಯಯುಗದ ಜನಕ ಎಂದೆನಿಸಿದರೂ ಅವರ ಆರಂಭಿಕ ಕಾವ್ಯ ಬರವಣಿಗೆ ಹಾಗೂ ನಾಟಕಗಳು ಸೃಷ್ಟಿಯಾದದ್ದು ನವೋದಯ ಕಾಲಘಟ್ಟದಲ್ಲಿ. ಗೋಕಾಕರು ಸಹ Kuvempu, Bendre, V. Sitaramaiah, Masti, Putina, Sriranga, T.P. Kailasam ಮೊದಲಾದವರ ಸಾಲಿಗೆ ಸೇರುವ ನಾಟಕಕಾರರು. ಪುರಾಣ, ಇತಿಹಾಸ ಮತ್ತು ಸಮಕಾಲೀನ ಸಮಾಜ ಇತ್ಯಾದಿ ನವೋದಯ ಕಾಲದ ನಾಟಕಕಾರರ ವಸ್ತುಭಂಡಾರವಾಗಿದ್ದವು. ಇದೇ ವಸ್ತು ವಿಷಯಗಳನ್ನೊಳಗೊಂಡ ನಾಟಕಗಳಾದರೂ ಗೋಕಾಕರ ನಾಟಕಗಳು ವಿಶೇಷವೆನಿಸುತ್ತವೆ, ಭಿನ್ನವಾಗಿ ನಿಲ್ಲುತ್ತವೆ. ಅವರು ನೋಡುವ ದೃಷ್ಟಿಕೋನ, ಚರ್ಚಿಸುವ ನೆಲೆಗಳು ವಿಭಿನ್ನವಾಗಿವೆ ಎಂದು ಈ ಅಧ್ಯಾಯದಲ್ಲಿ ವಿವೇಚಿಸಲಾಗಿದೆ ಹಾಗೂ ಅದರ ಅನನ್ಯತೆಯನ್ನು ಗುರುತಿಸಲಾಗಿದೆ. ನಾಟಕಗಳು ರಚನೆಗೊಂಡು ಸುಮಾರು 90 ವರ್ಷಗಳಾದರೂ ಪ್ರಸ್ತುತತೆಯನ್ನು ಕಾಯ್ದುಕೊಂಡಿರುವುದು ಅದ್ಭುತ ಯಶಸ್ಸನ್ನು ತಿಳಿಸುತ್ತದೆ. ನಾಟಕಗಳಲ್ಲಿರುವ ವಿಶೇಷವಾದ ಹಾಸ್ಯಪ್ರಜ್ಞೆ, ಸಾಮಾಜಿಕ ಪ್ರಜ್ಞೆ, ಅಪ್ಪಟ ಭಾರತೀಯತೆ ಪ್ರತಿಯೊಂದು ನಾಟಕಗಳಲ್ಲಿ ಢಾಳಾಗಿ ಮೂಡಿಬಂದಿವೆ. ಸೃಜನಶೀಲತೆ ಹಾಗೂ ಪ್ರಯೋಗಶೀಲತೆಯ ಮನೋಭಾವದೊಂದಿಗೆ ಕಾವ್ಯಗುರು ಬೇಂದ್ರೆಯವರ ಸಹವಾಸದಿಂದ, ಆಧ್ಯಾತ್ಮಿಕ ಗುರು ಶ್ರೀ ಅರವಿಂದೋರ ಸಾಹಿತ್ಯದ ಪ್ರಭಾವದಿಂದ ವಿಭಿನ್ನ ವೈಚಾರಿಕ ದೃಷ್ಟಿಕೋನ ನಾಟಕಗಳಲ್ಲಿ ಮೇಳೈಸಿವೆ. ಕನ್ನಡದ ಪ್ರಮುಖ ನಾಟಕಗಳ ಸಾಲಿಗೆ ಸೇರುವ ಜನನಾಯಕ ನಾಟಕದಲ್ಲಿ ಅರಿಸ್ಟಾಟಲ್ನ ಕಾವ್ಯಮೀಮಾಂಸೆಯ ಪರಿಕಲ್ಪನೆಗಳಲ್ಲೊಂದಾದ ಕೆಥಾರ್ಸಿಸ್ ಅಥವಾ ಭಾವವಿರೇಚನವನ್ನು ಗುರುತಿಸಲಾಗಿದೆ. ಯುಗಾಂತರ ನಾಟಕದಲ್ಲಿ ನಿಸರ್ಗ ರಮಣೀಯತೆಯಲ್ಲಿ ಕಾವ್ಯಂ ಆನಂದಾಯ ಅನ್ನುವ ಮಾತಿನಂತೆ ರಸಸಿದ್ಧಿಯನ್ನು ಕಾಣುವ ಪ್ರಸಂಗಗಳನ್ನು, ಸಂಭಾಷಣೆಗಳನ್ನು ನಿರೂಪಿಸಲಾಗಿದೆ. ಸಮಗ್ರ 7 ನಾಟಕಗಳು ನವರಸಭರಿತವಾಗಿದ್ದು ಮಹಾಕಾವ್ಯದ ಸಂಲಕ್ಷಣಗಳನ್ನು ಅಭಿವ್ಯಕ್ತಿಸುತ್ತವೆ. ಅಧ್ಯಾಯ 6, ಸಮಾರೋಪ. ಕಾವ್ಯೇಷು ನಾಟಕಂ ರಮ್ಯಂ ಎಂಬ ಕಾಳಿದಾಸನ ಸಂಸ್ಕೃತದ ಜನಪ್ರಿಯ ಮಾತಿನಂತೆ ಎಲ್ಲ ಸಾಹಿತ್ಯ ಪ್ರಕಾರಗಳಲ್ಲಿ ನಾಟಕವೇ ಓದುಗನಿಗೆ ಅಥವಾ ಪ್ರೇಕ್ಷಕನಿಗೆ ಆಹ್ಲಾದ, ಆಮೋದ, ಮನೋಲ್ಲಾಸವನ್ನು ನೀಡುತ್ತದೆ. ಈ ಮೂಲಕವಾಗಿ ಗೋಕಾಕರು ವಾಸ್ತವದ ಸಮಸ್ಯೆಗಳನ್ನು ಬಿಂಬಿಸಲು ನಾಟಕವನ್ನು ಮಾಧ್ಯಮವಾಗಿ ಬಳಸಿಕೊಂಡರು.
1925ರಿಂದ 1947ರವರೆಗೆ ಗೋಕಾಕರು ತಮ್ಮ ವಿಚಾರಗಳಿಗೆ ಧ್ವನಿ ನೀಡಲು ಆರಂಭದಲ್ಲಿ ನಾಟಕ ರಚನೆಗೆ ಮುಂದಾದರು. ಕಾಲೇಜಿನ ಪ್ರಾಧ್ಯಾಪಕರಾದ್ದರಿಂದ ಅವರು ಕಾಲೇಜಿನ ವಾರ್ಷಿಕೋತ್ಸವಕ್ಕಾಗಿ ನಾಟಕಗಳನ್ನು ಬರೆದಿರುವುದೇ ಹೆಚ್ಚು. ನವಭಾರತದ ನಿರ್ಮಾಣ, ಯುವಜನಾಂಗದ ಮನಸ್ಥಿತಿ, ಸಾಮಾಜಿಕ ವಾತಾವರಣ ಮತ್ತು ಸಾಂಸ್ಕೃತಿಕ ಸಂಘರ್ಷಗಳು ಅವರ ಬಹುಪಾಲು ನಾಟಕಗಳಲ್ಲಿ ಇಂತಹ ಸಂಕ್ರಮಣ ಸ್ಥಿತಿಗತಿಗಳು ಕಂಡುಬರುತ್ತವೆ. ಭಾರತೀಯ ಪರಂಪರೆಯ ಬೇರುಗಳನ್ನು ಬಿಡದೆ ಪಾಶ್ಚಿಮಾತ್ಯ ಪರಿಕಲ್ಪನೆಗಳನ್ನು ಸಮನ್ವಯಿಸಿ ನೋಡಲು ಇವರ ನಾಟಕಗಳು ಹವಣಿಸುತ್ತವೆ. ಹಾಗಾಗಿ ಸಮಕಾಲೀನ ಸಂದರ್ಭದಲ್ಲಿ ಪ್ರಸ್ತುತತೆಯನ್ನು ಪಡೆದಿವೆ ಎಂದು ಸ್ಪಷ್ಟಪಡಿಸಲಾಗಿದೆ. ಸ್ವಾಮಿ ವಿವೇಕಾನಂದರಂತೆ ಸಾಂಸ್ಕೃತಿಕ ಚಿಂತಕರಾಗಿ ಮತ್ತು ವಿಶ್ವ ಮಾನವತೆಯ ಹರಿಕಾರರಾಗಿ ಗೋಕಾಕರು ಕಂಡುಬರುತ್ತಾರೆ. ಗೋಕಾಕರ ಕಾವ್ಯ, ಮಹಾಕಾವ್ಯ, ಕಾದಂಬರಿ ಹಾಗೂ ಇತರ ಸಾಹಿತ್ಯದಲ್ಲಿ ಕಂಡುಬರುವ ಸಮಷ್ಟಿ ಪ್ರಜ್ಞೆ, ವಿಶ್ವಾತ್ಮಕ ಪ್ರಜ್ಞೆ ಅವರ ನಾಟಕಗಳಲ್ಲಿಯೂ ಕಂಡುಬರುತ್ತವೆ. ಇನ್ನು ಅಧ್ಯಾಯ 7, ಅನುಬಂಧ. ಈ ಅಧ್ಯಾಯದಲ್ಲಿ ಡಾಕ್ಟರ್ ಯಶೋಧಾ ಭಟ್ ಹಾಗೂ ಡಾಕ್ಟರ್ ಎನ್.ಪಿ. ಭಟ್ ವಿರಚಿತ ಗೋಕಾಕರ ಜೀವನ ಸಾಧನೆಯನ್ನು ಆಧರಿಸಿದ ತುಂಗೆಯಿಂದ ಗಂಗೆವರೆಗೆ ನಾಟಕವನ್ನು ಸೇರಿಸಲಾಗಿದೆ. ಅಧ್ಯಾಯ 8, ವಾಂಗ್ಮಯ ಸೂಚಿ. ಇದರಲ್ಲಿ ಅಧ್ಯಯನಕ್ಕಾಗಿ ಬಳಸಿಕೊಂಡ ಆಕರಗಳನ್ನು ಪಟ್ಟಿ ಮಾಡಲಾಗಿದೆ. ಧನ್ಯವಾದಗಳು.